ಶ್ರೀ ಸತ್ಯ ಸಾಯಿಬಾಬಾ ಈ ಹೆಸರು ಕೇಳ್ದವರೇ ಇಲ್ಲ. ಅಷ್ಟೇನು ಎತ್ತರವಲ್ಲದ ದೇಹ, ಆಕರ್ಷಕ ಮೈಕಟ್ಟಿರಲಿಲ್ಲ, ಯಾವ ವಿಶ್ವವಿದ್ಯಾಲಯದಲ್ಲೂ ಪದವಿಯನ್ನ ಪಡೆದವರಲ್ಲ. ಅಪ್ಪನಿಂದಲೂ ಅಜ್ಜನಿಂದಲೂ ಕೋಟಿಗಟ್ಟಲೆ ಆಸ್ತಿ ಬಂದಿರಲಿಲ್ಲ. ಯಾವ ದೊಡ್ಡ ಅವಕಾಶವೂ ಮನೆ ಬಾಗಿಲಿಗೆ ಬಂದಿದ್ದಿಲ್ಲ. ಕಂಡ ಕನಸೊಂದರ ಬೆನ್ನಹತ್ತಿ ಇಡೀ ಬದುಕನ್ನ ಅದಕ್ಕಾಗಿ ಮುಡಿಪಿಟ್ಟು ಅಸಾಧ್ಯವಾದುದನ್ನ ಸಾಧ್ಯ ಮಾಡಿಕೊಂಡ್ರು. ನಿಮಗ್ ಗೊತ್ತಾ, ಒಂದು ಕಾಲಕ್ಕೆ ಬಡತನದ ಕುಟುಂಬದಲ್ಲಿ ಹುಟ್ಟಿದ್ದ ಸತ್ಯಸಾಯಿ ಬದುಕಿರುವಾಗ ಅತ್ಯಂತ ವೈಭವದ ಬದುಕನ್ನ ರೂಪಿಸಿಕೊಂಡ್ರು. ಅವರು ತಂಗಿದ್ದ ಯಜುರ್ವೇದ ಕೋಣೆಯ ತುಂಬೆಲ್ಲ ಬೆಳ್ಳಿ ಹಾಗೂ ಚಿನ್ನದ ಪಾತ್ರೆಗಳೇ ಇದ್ವು. ಸಾಯಿಬಾಬಾ ತೀರಿ ಹೋದ ಅವತ್ತಿಗೆ ಅವರ ಕೋಣೆಯಲ್ಲಿ 22 ಕೋಟಿ ಬೆಲೆ ಬಾಳುವ ಆಭರಣಗಳಿದ್ವು. ಇವತ್ತಿಗೆ ಅವುಗಳ ಮೌಲ್ಯ ಹೆಚ್ಚು ಕಡಿಮೆ 200 ಕೋಟಿ ಇರಬಹುದು. ಹೀಗೆ ಬಾಳಿದ ಸಾಯಿಬಾಬಾ ಅವರ ಸಾವು ಅತ್ಯಂತ ನಿಗೂಢ. ಅವರ ಪಾಲಿಗೆ ಅವರ ಅಪಾರವಾದ ಆಸ್ತಿಯೇ ಶತ್ರುವಾಯ್ತ. ಅವರು ಬದುಕಿದ್ದಾಗ ಅವರ ಮೇಲೆ ಹತ್ಯೆಯ ಪ್ರಯತ್ನಗಳು ನಡೆದಿದ್ವಾ? ಅದನ್ನ ಮಾಡಿದವ್ರು ಯಾರು? ಸಾಯಿಬಾಬಾ ಅವರ ಮೇಲೆ ಅಮೆರಿಕದ ಟಾಪ್ ತನಿಖಾ ಸಂಸ್ಥೆಯಾಗಿರುವ CIA ಗೂಢಾಚಾರಿಕೆ ಮಾಡುತ್ತಾ? ಬಾಬಾ ಅವರ ಬಳಿ ಅಂಥದ್ದೇನಿತ್ತು? ಈ ಎಲ್ಲ ಕುತೂಹಲಗಳಿಗೆ ಉತ್ತರ ಈ ವಿಡಿಯೋದಲ್ಲಿದೆ ನೋಡಿ. ಅದು 20ರ ಶತಮಾನದ ಮಧ್ಯಭಾಗ. ಆಂಧ್ರ ಪ್ರದೇಶದ ಗೊಲ್ಲಂಪಲ್ಲಿ ಎಂಬ ಹಳ್ಳಿಯೊಂದರಲ್ಲಿ ವೆಂಕಮರಾಜು ಹಾಗೂ ಈಶ್ವರಮ್ಮ ದಂಪತಿಗಳಿದ್ರು. ಅದೊಂದು ಅತ್ಯಂತ ಹಿಂದುಳಿದ ಹಳ್ಳಿಯಾಗಿತ್ತು. ಆ ಹಳ್ಳಿ ಇದ್ದ ಇಡೀ ಅನಂತಪುರ ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಬರವಿತ್ತು. ಹೀಗಿರುವಾಗ ಆ ದಂಪತಿಗಳಿಗೆ ಹುಟ್ಟಿದ ನಾಲ್ಕನೇ ಮಗುವೇ ಸತ್ಯಂ ನಾರಾಯಣ ರಾಜು. ಈ ಸತ್ಯಂ ನಾರಾಯಣ ರಾಜು ಹಳ್ಳಿಯ ಅತೀ ಬಡ ಕುಟುಂಬದಲ್ಲಿಯೇ ಬೆಳೆದ್ರು. ಬಾಲ್ಯದಲ್ಲಿ ಒಮ್ಮೆ ಅವರಿಗೆ ಚೇಳು ಕಚ್ಚಿದ್ರಿಂದ ಅವರ ಹಾವಭಾವಗಳಲ್ಲಿ ಬದಲಾವಣೆ ಕಾಣಿಸ್ತು. ಅಂದಿನಿಂದ ಅವರು ದೇವರ ಧ್ಯಾನದಲ್ಲೇ ಅತಿ ಹೆಚ್ಚು ಸಮಯವನ್ನ ಕಳೆಯಲು ಆರಂಭಿಸಿದ್ರು. 14ನೇ ವರ್ಷ ತುಂಬುವ ಸಮಯಕ್ಕೆ ತಾನು ಶಿರಡಿ ಸಾಯಿಬಾಬಾ ಅವರ ಅವತಾರ ಎಂದು ತಾನೇ ಘೋಷಿಸಿಕೊಂಡ್ರು. ಶಾಲೆಯನ್ನ ಮೊಟಕುಗೊಳಿಸಿ ಮನೆ ಬಿಟ್ಟು ಊರಾಚೆ ಒಂದು ಮರದ ಕೆಳಗೆ ಇರಲು ಆರಂಭಿಸಿದ್ರು. ಅವರೇ ಅಲ್ಲಿ ತಮ್ಮ ಹೆಸರನ್ನ ಸಾಯಿಬಾಬಾ ಅಂತ ಬದಲಾಯಿಸಿಕೊಂಡ್ರು. ಈ ಹುಡುಗನ ಧ್ಯಾನ, ಮಾತುಗಾರಿಕೆ ನಿಧಾನವಾಗಿ ಜನರಿಗೆ ಇಷ್ಟವಾಗತೊಡಗಿತು. ಜನರು ನಿಧಾನವಾಗಿ ಇವರಿಗೇನು ಶಕ್ತಿ ಇದೆ ಅಂತ ನಂಬಲು ಆರಂಭಿಸಿದ್ರು. ಅಲ್ಲಿಂದ ಕೇವಲ 10 ವರ್ಷಗಳಲ್ಲಿ, ಅಂದ್ರೆ ಸತ್ಯಂ ನಾರಾಯಣ ರಾಜುಗೆ 24 ವರ್ಷ ತುಂಬುವಷ್ಟರಲ್ಲಿ ಅವರ ಕೀರ್ತಿ ಆಂಧ್ರ ಪ್ರದೇಶದ ಮೂಲೆ ಮೂಲೆಯನ್ನ ತಲುಪಿತ್ತು. ಅವರು ತನ್ನನ್ನ ತಾನು ಸತ್ಯಸಾಯಿ ಎಂದು ಕರೆದುಕೊಂಡ್ರು. ಬೆಂಗಳೂರು ಸೇರಿದಂತೆ ಹಲವು ಕಡೆ ಬಾಬಾ ನೆಲೆಸಿ ಆಶ್ರಮಗಳ ನಿರ್ಮಾಣವನ್ನ ಮಾಡಿದ್ರು. ಕೊನೆಗೆ ನಿಧಾನವಾಗಿ ತಮ್ಮದೇ ಊರಿನಲ್ಲಿ ಆಶ್ರಮವೊಂದನ್ನ ನಿರ್ಮಿಸಲಾಯಿತು. ಆ ಆಶ್ರಮಕ್ಕೆ ಸತ್ಯ ಸಾಯಿಬಾಬಾ ಪ್ರಶಾಂತಿ ನಿಲಯಂ ಅಂತ ಹೆಸರಿಟ್ರು.
ದಿನ ಕಳೆದಂತೆ ಈ ಪ್ರಶಾಂತಿ ನಿಲಯಂ ದೇಶ ವಿದೇಶಗಳ ಭಕ್ತರನ್ನ ಸೆಳೆಯಲು ಆರಂಭಿಸಿತು. ನೋಡ ನೋಡುತ್ತಲೇ ಗೊಲ್ಲಂಪಲ್ಲಿ ಎಂಬ ಪುಟ್ಟ ಹಳ್ಳಿ ಪುಟ್ಪರ್ತಿ ಎಂಬ ಹೆಸರನ್ನ ಪಡೆಯಿತು. ಒಂದು ಕಾಲಕ್ಕೆ ಸರ್ಕಾರಿ ಬಸ್ ಕೂಡ ಬಾರದ ಆ ಜಾಗದಲ್ಲಿ ಏರ್ಪೋರ್ಟ್ ನಿರ್ಮಾಣವಾಯಿತು. ಜಗತ್ತಿನ ಗಣ್ಯರೆಲ್ಲ ಬಂದು ಬಾಬಾ ಅವರ ದರ್ಶನವನ್ನ ಪಡೀತಿದ್ರು. ಆಶ್ರಮದ ಪಕ್ಕದಲ್ಲಿ 100 ಕೋಟಿ ರೂಪಾಯಿಯ ಬೃಹತ್ ಆಸ್ಪತ್ರೆ ತಲೆ ಎತ್ತಿತು. ಬಡವರಿಗೆ ಉಚಿತವಾಗಿ ಚಿಕಿತ್ಸೆಯನ್ನ ಕೊಡಲು ಆರಂಭಿಸಿದ್ರು. ಅಂದು 1993 ಜೂನ್ 6 ಇಡೀ ಪುಟ್ಪರ್ತಿಗೆ ದೊಡ್ಡದೊಂದು ಆಘಾತ ಕಾದಿತ್ತು. ಅಂದು ನಡೆದ ಘಟನೆಯಿಂದ ಜಗತ್ತಿನ ಸಾಯಿಬಾಬಾ ಭಕ್ತರೆಲ್ಲ ದಂಗಾಗಿ ಹೋಗಿದ್ರು. ಹಾಗಾದ್ರೆ ಅಲ್ಲಿ ಏನಾಯ್ತು ಅಂತೀರಾ? ಮೊದಲಿಗೆ ಅವತ್ತು ರಾತ್ರಿ ಹತ್ತಿರದ ಪೊಲೀಸ್ ಠಾಣೆಗೆ ಫೋನ್ ಕಾಲ್ ಬಂದಿತ್ತು. ಫೋನ್ ಎತ್ತಿ ಮಾತನಾಡಿದ ಪೊಲೀಸರಿಗೆ ಶಾಕ್ ಆಗಿತ್ತು. ಯಾಕಂದ್ರೆ ಅದ್ಯಾರೋ ಹೆಸರು ಹೇಳದ ವ್ಯಕ್ತಿಯೊಬ್ಬ ಪೊಲೀಸರ ಬಳಿ ಮಾತನಾಡಿ ಸಾಯಿಬಾಬಾ ನಿವಾಸದ ಮೇಲೆ ದಾಳಿ ಮಾಡೋಕೆ ಅಪರಿಚಿತರು ಬಂದಿದ್ದಾರೆ, ಬೇಗ ಬನ್ನಿ ಅಂತ ಹೇಳಿ ಫೋನ್ ಇಟ್ಟಿದ್ದ. ಸಶಸ್ತ್ರರಾಗಿ ಆಶ್ರಮದ ಬಳಿ ಹೋದ ಪೊಲೀಸರಿಗೆ ಅಲ್ಲಿ ಭಕ್ತರು ಹಾಗೂ ವಿದ್ಯಾರ್ಥಿಗಳು ನೆರೆದಿರೋದು ಗಮನಕ್ಕೆ ಬಂತು. ಏನಾಯ್ತು ಅಂತ ಅವ್ರನ್ನೆಲ್ಲ ವಿಚಾರಿಸೋದ್ರೊಳಗೆ ಇಡೀ ಆಶ್ರಮವೇ ಬೆಚ್ಚಿ ಬೀಳುವಂತೆ ಸೈರನ್ ಬಡಿದುಕೊಳ್ತಿತ್ತು. ಬಾಬಾ ಅವರ ಖಾಸಗಿ ರೂಮ್ನೊಳಗಿರುವ ಬಟನ್ ಒತ್ತಿದಾಗ ಅಥವಾ ಇಡೀ ಆಶ್ರಮಕ್ಕೆ ಅಪಾಯ ಎದುರಾದಾಗ ಮಾತ್ರ ಬಡಿದುಕೊಳ್ಳುವ ಸೈರನ್ ಅದು. ಹೀಗಾಗಿ ಪೊಲೀಸರು ಬಾಬಾ ಅವರ ನಿವಾಸದೊಳಗೆ ಓಡಿ ಹೋದ್ರು. ಮೊದಲ ಮಹಡಿಯಲ್ಲಿದ್ದ ಬಾಬಾ ಅವರ ಕೊಠಡಿಯ ಬಾಗಿಲು ತೆರೆದು ನೋಡಿದ್ರೆ ಅಲ್ಲಿ 4 ಜನ ಆಯುಧವನ್ನ ಹಿಡಿದು ನಿಂತಿದ್ರು. ಇದಿಷ್ಟೇ ಆಗಿದ್ರೆ ಪೊಲೀಸರು ಸಮಾಧಾನವಾಗಿ ಅವರನ್ನ ಹಿಡಿದು ವಿಚಾರಿಸ್ತಿದ್ರೇನೋ. ಆದ್ರೆ ಪೊಲೀಸರು ಒಳ ಹೋಗೋದ್ರೊಳಗೆ ಇಡೀ ರೂಮಿನ ತುಂಬೆಲ್ಲ ರಕ್ತ ಚೆಲ್ಲಾಡಿತ್ತು. ಇಬ್ಬರು ಹೆಣವಾಗಿ ಬಿದ್ದಿದ್ರು. ಈ ಪಾಪಿಗಳು ಬಾಬಾ ಅವ್ರಿಗೇನು ಮಾಡ್ಬಿಟ್ಟಿದ್ದಾರೆ ಅಂತ ತೀರ್ಮಾನಕ್ಕೆ ಬಂದ ಪೊಲೀಸರು ಕೂಡಲೇ ಫೈರಿಂಗ್ ಶುರು ಮಾಡಿದ್ರು. ಅಲ್ಲಿದ್ದ 4 ಜನ ಶಸ್ತ್ರಧಾರಿಗಳು ಪ್ರಾಣ ಕಳೆದುಕೊಂಡು ನೆಲಕ್ಕೆ ಬಿದ್ರು. ಇದಾದ್ಮೇಲೆ ನಿಧಾನವಾಗಿ ನೋಡಿದಾಗ ಬಾಬಾ ಅವರು ಸೇಫ್ ಆಗಿದ್ರು. ಬಾಬಾ ಮೇಲೆ ಅಟ್ಯಾಕ್ ಆದಾಗ ಅವರ ಇಬ್ಬರು ಭಕ್ತರು ಅಡ್ಡ ಬಂದಿದ್ರಿಂದ ಮೊದಲು ಅವರಿಬ್ಬರನ್ನ ಕೊಲ್ಲಲಾಗಿತ್ತು. ಇನ್ನು ಬಾಬಾ ಅವರಿಗೆ ಏನೂ ಆಗಿರ್ಲಿಲ್ಲ. ಆದ್ರೆ ಆ ನಂತರದಲ್ಲಿ ಪೊಲೀಸರಿಗೆ ಗಾಬರಿಯಾದ ವಿಚಾರ ಅಂದ್ರೆ ಅವತ್ತು ಗನ್ ಹಿಡಿದು ಒಳಗೆ ಹೋಗಿ ಪೊಲೀಸರಿಂದ ಸತ್ 4 ಜನ ಆಶ್ರಮಕ್ಕೆ ಅಪರಿಚಿತರೇನೂ ಆಗಿರ್ಲಿಲ್ಲ. ಬಹಳ ದಿನಗಳಿಂದ ಆಶ್ರಮದಲ್ಲೇ ಇದ್ದವರು. ಮೊದಲನೇ ಅವನು ಸುರೇಶ್ ಶಾಂತಾರಾಮ್ ಪ್ರಭು. ಅವನ ಹೆಂಡತಿ ಹೇಳೋ ಪ್ರಕಾರ ಸುರೇಶ್ ಬಾಬಾ ಅವರ ಅಪ್ಪಟ ಭಕ್ತ. ಬಾಬಾ ಹೇಳದ ಯಾವ ಕೆಲಸವನ್ನೂ ಸುರೇಶ್ ಮಾಡಿಲ್ಲ. ಬಾಬಾ ಕೊಡುವ ವಿಭೂತಿ ಧರಿಸದೆ ಮನೆಯಿಂದ ಹೊರಗೆ ಕಾಲಿಡ್ತಿರ್ಲಿಲ್ಲ. ಬಾಬಾ ಅವರ ಫೋಟೋವನ್ನ ಮನೆಯಲ್ಲಿಟ್ಟು ಪೂಜಿಸಿದ ಸುರೇಶ್ ಅವರು ಬಾಬಾ ಅವರನ್ನ ಕೊಂದು ಬಿಡುವ ಪ್ರಯತ್ನ ಮಾಡೋಕೆ ಹೇಗೆ ಸಾಧ್ಯ? ಅವತ್ತು ಸುರೇಶ್ ಅವರು ಕೊನೆ ಬಾರಿ ಮನೆಯಿಂದ ಹೊರಡುವಾಗ ಸಾಯಿಬಾಬಾ ಟ್ರಸ್ಟ್ ನಲ್ಲಿ ಅಕ್ರಮಗಳು ನಡೀತಿವೆ, ಇದನ್ನ ಬಾಬಾ ಅವರ ಗಮನಕ್ಕೆ ತರಬೇಕು ಅಂತ ಹೇಳಿ ಹೊರಟಿದ್ರಂತೆ. ಹೀಗೆ ಹೋದ ಸುರೇಶ್ ಪೊಲೀಸರ ಗುಂಡೇಟಿಗೆ ಬಲಿಯಾಗಿದ್ರು. ಇನ್ನು ಎರಡನೇವರು ಇ.ಕೆ. ಸುರೇಶ್. ಆತ 15 ವರ್ಷ ಆಶ್ರಮದ ಸೇವೆ ಮಾಡಿದ್ದ. ಸತ್ಯಸಾಯಿ ಆಶ್ರಮದಲ್ಲಿ ಆತ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ದ. ಈತ ಸುರೇಶ್ ಪ್ರಭುವಿನ ಸ್ನೇಹಿತನಾಗಿದ್ದ.
ಅವತ್ತು ಕೂಡ ಎಂದಿನಂತೆ ಕೆಲಸ ಮುಗಿಸಿ ಮಲಗಲು ಹೋದ. ಆಮೇಲೆ ಏನಾಯ್ತು ಅಂತ ನಮಗ್ ಗೊತ್ತಿಲ್ಲ ಅಂತಾರೆ ಆತನ ಮನೆಯವರು. ಮೂರನೆಯವನು ಜಗನ್ನಾಥಂ. ಆತ 22 ವರ್ಷಗಳಿಂದ ಬಾಬಾ ಅವರ ಸೇವೆ ಮಾಡಿದ್ದ. ಅವನು ಬಾಬಾ ಅವರ ಆಶ್ರಮಕ್ಕೆ ಸ್ಟೇಷನರಿ ಸಪ್ಲೈ ಮಾಡುವ ಕೆಲಸವನ್ನ ಮಾಡ್ತಿದ್ದ. ಅವರ ಕುಟುಂಬ ಬೆಂಗಳೂರಿನಲ್ಲಿತ್ತು. ಆದ್ರೆ ಜಗನ್ನಾಥಂ ಪೊಲೀಸರ ಗುಂಡಿಗೆ ಬಲಿಯಾದ ನಂತರ ಅವನ ದೇಹವನ್ನು ಸಹ ಕುಟುಂಬದವರಿಗೆ ಕೊಡ್ಲಿಲ್ಲ. ಆಶ್ರಮದವರೇ ಅಂತ್ಯ ಸಂಸ್ಕಾರ ಮಾಡಿದ್ರು. ಇನ್ನು ವಿಷಯವನ್ನ ಅವರ ಕುಟುಂಬಕ್ಕೆ ತಿಳಿಸುವ ಪ್ರಯತ್ನ ಕೂಡ ಮಾಡ್ಲಿಲ್ಲ. ಯಾಕೆ ಹೀಗೆ ಮಾಡಿದ್ರಿ ಅಂತ ಕೇಳಲು ಹೋದ ಸಹೋದರನಿಗೆ ಮೊದಲು ನಿನ್ ಜೀವ ಉಳಿಸ್ಕೋ, ಇನ್ಮೇಲೆ ಪುಟ್ಪರ್ತಿ ಕಡೆ ಬರುವ ಸಾಹಸ ಮಾಡ್ಬೇಡ ಅಂತ ಹೇಳಿದ್ರಂತೆ. ಇನ್ನು ನಾಲ್ಕನೆಯವನು ಕೆ ಸಾಯಿರಾಮ್. ಈತನು ಆಶ್ರಮದಲ್ಲಿ MCom ಓದ್ತಿದ್ದ ಹುಡುಗ. ಈ ಸಾಯಿಬಾಬಾ ಆಶ್ರಮದೊಳಗೆ ಕಪ್ಪು ಬಟ್ಟೆಯನ್ನ ನಿಷೇಧಿಸಲಾಗಿತ್ತು. ಹೀಗಿರುವಾಗ ಈ ಹುಡುಗ ತೀರಿ ಹೋದ ದಿನ ಕಪ್ಪು ಬಟ್ಟೆಯನ್ನ ಧರಿಸಿದ್ದ. ಇದು ಹೇಗ್ ಸಾಧ್ಯ? ಅದೇ ಆಶ್ರಮದ ಹುಡುಗ ಆ ಆಶ್ರಮದೊಳಗೆ ಕಪ್ಪು ಬಟ್ಟೆ ಧರಿಸಿ ಹೇಗೆ ಹೋದ? ಅವನನ್ನ ಬೇರೆ ಯಾರು ನೋಡ್ಲಿಲ್ವಾ ಎಂಬ ಹಲವು ಪ್ರಶ್ನೆಗಳಿವೆ. ಆದ್ರೆ ಏನೇ ಆದ್ರೂ ಕೂಡ ಇವ್ರ ಯಾರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗಳನ್ನು ಕೂಡ ಅವರವರ ಕುಟುಂಬಗಳಿಗೆ ತಲುಪಿಸೋದೇ ಇಲ್ಲ. ಈ ಸಾವುಗಳು ಯಾಕಾಯ್ತು ಅಂತ ಯಾರಿಗೂ ಕ್ಲಾರಿಟಿ ಕೂಡ ಸಿಗೋದಿಲ್ಲ. ನೀವು ಬಾಬಾರನ್ನು ಕೊಲ್ಲಲು ಪ್ರಯತ್ನಿಸಿದ್ದು ನಿಜಾನಾ ಅಂತ ಕೇಳಲೂ ಇಲ್ಲ. ಸುಮ್ಮನೆ ನಾಲ್ವರನ್ನ ಗುಂಡಿಟ್ಟು ಕೊಲ್ಲಲಾಯಿತು. ನಿಜಕ್ಕೂ ಆಶ್ರಮದೊಳಗೆ ಏನೋ ನಿಗೂಢ ವಿಚಾರ ನಡೀತಿದೆ ಅಂತ ಜನರಿಗೆ ಮೊದಲು ಅನುಮಾನ ಬಂದಿದ್ದೇ ಇಲ್ಲಿಂದ. 2011ರಲ್ಲಿ ಬಾಬಾ ಅವರಿಗೆ ಉಸಿರಾಟಕ್ಕೆ ಸಂಬಂಧಿಸಿದ ತೊಂದರೆ ಕಾಣಿಸಿಕೊಳ್ಳುತ್ತೆ. ಅವರನ್ನ ಸತ್ಯಸಾಯಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸೇರಿಸಲಾಗುತ್ತೆ. ಒಂದು ತಿಂಗಳು ಚಿಕಿತ್ಸೆ ನೀಡಿದ ನಂತರ ಅವರು ಸಾವನ್ನಪ್ಪಿದ್ರು ಅಂತ ಘೋಷಿಸಲಾಯಿತು. ಅವತ್ತು ದಿನಾಂಕ 24 ಏಪ್ರಿಲ್ 2011. ದೇಶಾದ್ಯಂತ ಇದ್ದ ಬಾಬಾ ಭಕ್ತರಿಗೆ ಆಘಾತವಾಗಿತ್ತು. ಬಾಬಾ ಅವರನ್ನ ನೋಡ್ಬೇಕು ಅಂತ ಅವರೆಲ್ಲ ಪುಟ್ಪರ್ತಿ ಕಡೆ ಪ್ರಯಾಣ ಬೆಳೆಸಿದ್ರು. ಇಲ್ಲಿ ಮತ್ತೊಂದು ವಿಚಾರ ಎಲ್ಲರಿಗೂ ಗಾಬರಿಯುಂಟು ಮಾಡಿತ್ತು. ಬಾಬಾ ಅವರ ಸಾವಿಗೂ 22 ದಿನ ಮುಂಚೆಯೇ ಅವರ ಶವವನ್ನ ಫ್ರೀಸ್ ಮಾಡಲು ಶವ ಪೆಟ್ಟಿಗೆಯೊಂದನ್ನ ಆರ್ಡರ್ ಮಾಡ್ತಾರೆ. ಹಾಗಾದ್ರೆ 22 ದಿನ ಮುಂಚೆಯೇ ಬಾಬಾ ಅವರು ತೀರಿ ಹೋಗಿದ್ರಾ, ಅಥವಾ ಬಾಬಾ ತೀರಿ ಹೋಗ್ತಾರೆ ಅಂತ ಮುಂಚೆಯೇ ಗೊತ್ತಿದ್ದು ಹೀಗ್ ಮಾಡ್ಲಾಯ್ತಾ, ಅಥವಾ ಬಾಬಾ ಅವರನ್ನ ಮುಂಚೆಯೇ ಪ್ಲಾನ್ ಮಾಡಿ ಮುಗಿಸ್ಲಾಯ್ತಾ ಅನ್ನೋ ಪ್ರಶ್ನೆ ಎಲ್ರನ್ನ ಕಾಡಲು ಆರಂಭಿಸಿತ್ತು. ಆ ಶವದ ಪೆಟ್ಟಿಗೆಯನ್ನ ಆರ್ಡರ್ ಕೊಟ್ಟೋರು ಇದು ಯಾರಿಗಾಗಿ ಅಂತ ಆ ಕಂಪನಿಗೆ ಹೇಳಿರ್ಲಿಲ್ಲ. ಆದ್ರೆ ಬಾಬಾ ಸಾವಿನ ನಂತರ ಟಿವಿಯಲ್ಲಿ ಪ್ರಸಾರವಾದ ದೃಶ್ಯ ಗಮನಿಸಿದ ಆ ಕಂಪನಿಯ ಸಿಬ್ಬಂದಿಗಳು ಇದು ನಾವೇ ತಯಾರಿಸಿದ ಶವ ಪೆಟ್ಟಿಗೆ ಅಂತ ಗುರುತಿಸಿದ್ರು. ಇದನ್ನ ವಿಶೇಷವಾಗಿ ಆರ್ಡರ್ ಕೊಟ್ಟು 20 ದಿನ ಹಿಂದೆ ಮಾಡಿಸಲಾಗಿತ್ತು ಅಂತ ಬಹಿರಂಗವಾಗಿ ಹೇಳಿದ್ರು. ಆದ್ರೆ ಈ ಬಾಕ್ಸ್ಗಾಗಿ ಆರ್ಡರ್ ಮಾಡಿದ್ದು ಯಾರು ಅಂತ ನಮಗ್ ಗೊತ್ತಿಲ್ಲ ಅಂತ ಸತ್ಯಸಾಯಿ ಟ್ರಸ್ಟ್ ವಿಷಯವನ್ನ ತಳ್ಳಿ ಹಾಕಿತ್ತು. ಸಾಯಿಬಾಬಾ ಸಾವಿನ ನಂತರ ಬಯಲಾದ ಮತ್ತೊಂದು ಸತ್ಯ ಅಂದ್ರೆ ಸಾಯಿಬಾಬಾ ಅವರ ಬಗ್ಗೆ ತಿಳಿದುಕೊಳ್ಳೋಕೆ ಸ್ವತಃ ಅಮೆರಿಕ ತನ್ನ ಗೂಢಾಚಾರರನ್ನ ಭಾರತಕ್ಕೆ ಕಳಿಸಿತ್ತು. CIA ಅಧಿಕಾರಿಗಳು ಭಾರತ ಸರ್ಕಾರದ ಕಣ್ಣು ತಪ್ಪಿಸಿ ಬರೋಬ್ಬರಿ 20 ವರ್ಷ ಸಾಯಿಬಾಬಾರ ಪ್ರತಿ ನಡೆಯನ್ನ ಅಮೆರಿಕಾಗೆ ತಿಳಿಸಿದ್ರು. ಅವರ ತನಿಖೆ ಪ್ರಕಾರ ಸಾಯಿಬಾಬಾ ವಿಭೂತಿ ಕೊಡೋದು, ಒಡವೆಗಳನ್ನ ಸೃಷ್ಟಿಸಿ ಕೊಡೋದು, ಈ ತರದ ಪವಾಡಗಳನ್ನ ಮಾಡಿ ಹೆಸರು ಮಾಡಿದ್ರು. ಕೊನೆಗೆ ಈ ಪವಾಡಗಳೊಂದಿಗೆ ಅವರ ಮಾತುಗಾರಿಕೆಯು ಸೇರಿ ಜನ ಅವರ ಅನುಯಾಯಿಗಳಾದ್ರು. ಸಾಯಿಬಾಬಾ ತಮ್ಮದೇ ಹೊಸ ಧರ್ಮವನ್ನ ಸ್ಥಾಪಿಸುವ ಆಲೋಚನೆಯಲ್ಲಿದ್ರು. ಆದ್ರೆ ಆ ಕೆಲಸವನ್ನ ಇನ್ನೂ ಆರಂಭಿಸಿರಲಿಲ್ಲ ಅಂತಾರೆ CIA ಅಧಿಕಾರಿಗಳು. ಅದೇನೇ ಇದ್ರೂ ಸಾಯಿಬಾಬಾ ಮಾಡಿರುವ ಜನಸೇವೆ ಮಾತ್ರ ಎಂಥವರು ಮೆಚ್ಚಬೇಕಾದದ್ದೇ. ಸಾಯಿ ಟ್ರಸ್ಟ್, ಸಾಯಿ ಆಸ್ಪತ್ರೆ ಮೂಲಕ ಕೋಟ್ಯಾಂತರ ಜನರಿಗೆ ಸಹಾಯ ಮಾಡಿದ್ರು. ಕೊನೆಗೆ ಸಾಯಿಬಾಬಾ ಅವರು ತೀರಿ ಹೋಗುವ ಸಮಯಕ್ಕೆ ಸಾಯಿಬಾಬಾ ಅವರ ಅನುಯಾಯಿಗಳ ಸಂಖ್ಯೆ ಬರೋಬ್ಬರಿ 6 ಕೋಟಿ ದಾಟಿತ್ತು. ಪ್ರತಿದಿನ ಅವರ ದರ್ಶನಕ್ಕಾಗಿ ಲಕ್ಷಾಂತರ ಜನ ಬರ್ತಿದ್ರು. ಇಷ್ಟೆಲ್ಲ ಇದ್ರೂ ಸಾಯಿಬಾಬಾ ಅವರ ಸಾವು ಮಾತ್ರ ಜನರ ದೃಷ್ಟಿಯಲ್ಲಿ ಪ್ರಶ್ನೆಯಾಗಿಯೇ ಉಳಿತು. ಅವರ ದೇಹದ ಬಹು ಅಂಗಾಂಗ ವೈಫಲ್ಯದಿಂದ ಅವರು ಸಾವನ್ನಪ್ಪಿದ್ರು ಅಂತ ವೈದ್ಯರು ಹೇಳಿದ್ರು ಕೂಡ ಬಾಬಾ ಭಕ್ತರಲ್ಲಿ ಈಗಲೂ ಒಂದು ಅನುಮಾನ ಹೊಗೆಯಾಡುತ್ತಲೇ ಇದೆ. ಇಂದಿಗೂ ಬಾಬಾ ಸಮಾಧಿ ಸ್ಥಳಕ್ಕೆ ಲಕ್ಷಾಂತರ ಜನ ಭೇಟಿ ನೀಡ್ತಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ.